Hi friends, welcome back to my YouTube channel. ಎಂಚೆಲ್ಲರ್ ಮತ್ತೆ ಎಲ್ಲ ಸೌಖ್ಯ ಎಲ್ಲಾರು ಪಂದ್ಯ ಇನ್ನೊಂದು ಲೇರ್ ಪೂರೇನ ಚಾನಲ್ ಸಬ್ಸ್ಕ್ರೈಬ್ ಮಲ್ಚಾರ ಬೇಗ ಸಬ್ಸ್ಕ್ರೈಬ್ ಮಲ್ಪ್ಲೆ, ಲೈಕ್ ಮಲ್ಪ್ಲೆ, ಶೇರ್ ಮಲ್ಪ್ಲೆ. ನಾನೊಂಜಿ ವಿಷಯ ದಾದ ಪಂಡ ಒಂಜಿ ಸಾರ ಸಬ್ಸ್ಕ್ರೈಬರ್ ಆರ ನಾನು ಒಂತೆ ಸಬ್ಸ್ಕ್ರೈಬರ್ ಬಾಕಿ ಉಂಡು. ಏರ್ಪುರ ಸಬ್ಸ್ಕ್ರೈಬ್ ಮಲ್ದಿಚಾರ ಪ್ಲೀಸ್ ಪ್ಲೀಸ್ ಬೇಗ ಸಬ್ಸ್ಕ್ರೈಬ್ ಮಲ್ಪ್ಲೆ. ಒಂಜಿ ಸಾರ ಸಬ್ಸ್ಕ್ರೈಬರ್ ಆಯ್ನಾತ್ ಬೇಗ ನಮ್ಮ ಮಲ್ಪುಗ ಪಂದ್ಯ ಅನಿಕ್ಲೆ ರಿಕ್ವೆಸ್ಟ್ ಮಲ್ತೊಂದಿಲ್ಲ. ಎಂಕುಲು ಕಾಂಡೆ ಇನಿ ಅಲಂಗಾರ್ ದೇವಸ್ಥಾನಗು ಬೊಕ್ಕ ಕಟೀಲು ಪೂರ ಪೋದು ಬತ್ತ. ಇತ್ತ ಬತ್ತನಾತ್ರ ಬನ್ನಾಗ ನನ್ನ ಕಡ್ಲಕೆರೆ ಪಾರ್ಕ್ ಉಂಡತೆ ಅಡೆ ಹ್ಮ್ ಅಡೆ ಪೋದು ಬರ್ಕ ಪಂದಾಂಡ್ ಜಿಯಾನಗ್ ಒಂತೆ ಗೊಬ್ಬರ ಪೂರ ತಿಕ್ಕುನತೆ ಪಂದ್ ನನ್ನ ಬೊಂಬೈ ಪಿದಾಡ್ನಾಗ ಆಪುಜಿ ಪಂದ್ ಒರ ಬತ್ತು ಪೋಯಿಂದು ಇಂಚಿ ಬೈದ. ಬೊಕ್ಕ ಕಟೀಲ ಅವಳು ಅಲಂಗಾರದ ವಿಡಿಯೋ ಮಲ್ದಿಜಿ ದಯಪಂಡ ಆಲ್ರೆಡಿ ಅನ್ನೆತ್ತ ವಿಡಿಯೋ ಪೂರ ಪಾಡ್ದೆ ಅಲ್ತ ದೇವಸ್ಥಾನದ ಕಟೀಲ್ದೆಲ್ಲ ಪಾಡ್ದ ಅಲಂಗಾರ ದೇವಸ್ಥಾನದೆಲ್ಲ ಪಾಡ್ದೆ ಅಂಚಾದ. ಇತ್ತೆಂಕುಲು ಕಡ್ಲಕೆರೆಗೆ ಬೈದ ಅಲ್ತ ವಿಡಿಯೋ ತೂಕ ಜಿಯಾನ್ ಏತ್ ಮಸ್ತಿ ಮಲ್ಪೆ ಬೊಕ್ಕ ನಿಕ್ಲೆಗ್ರ ಕಡ್ಲಕೆರೆತ ಪಾರ್ಕ್ನೆ ಅಂತ ಚೊಪ್ಪ ಬಲೆ ತೂಕ. ಒಂದು ಮೈನ್ ಎಂಟ್ರೆನ್ಸ್ ಪಾರ ಸಾಲು ಮರದ ತಿಮ್ಮಕ್ಕ ವೃಕ್ಷ ಉದ್ಯಾವನ ಉದ್ಯಾನವನ ಅಂತ ಬರೀತೀವಿ ಸೈಡ್ ಒಂದು ರೋಡ್ ಸೈಡ್. ಎಂಕುಲು ಇದು ಇಡೆ ಬತ್ತ ನೆಂಟ ಪೋಯ್ ಸರ್ತಿ ಬರ್ನಾಗ ಬೋಟಿಂಗ್ ವ್ಯವಸ್ಥೆ ಇತ್ತಂಡು ಅತನ್ನ ಬೋಟಿಂಗ್ ಇತ್ತನ್ನತೆ ಪೋಯ್ ಸರ್ತಿ. ಈ ಸರ್ತಿ ಇಜ್ಜಿ ಬರ್ಸಾತ ಅಂಚದ ಅನ್ನ ಇಜಿಂಡ ಏತೆ ಇರ್ನೂತ್ತೈವನ ನೂತ್ತೈವನ ಏತನ್ನ ಇತ್ತನ್ ಪೋಯ್ ಸರ್ತಿ ನೂತ್ತೈವನ ಆ ಇರ್ನೂತ್ತೈವಾಗೆ ಆಯ್ತು ಕುಲ್ಲುದು ಒಂಜಿ ರೌಂಡ್ ಪೋಯಿನಿಗೆ ಅಂಚ ಎಂಕುಲು ಕುಲ್ದಿತ್ತಿಜ. ಈ ಸರ್ತಿ ಬರ್ಸ ಪಂದ್ ದಾಲ ಇಜ್ಜಿ ಖಾಲಿ ನೀರು ಒಂಜಿ ಉಂಡು ನೆಟೆ. ಹ್ಮ್ ನೀರ್ಲ ಹೆಚ್ಚು ಇಜ್ಜದೆ. ಹ್ಮ್ ಪೂರ ವಿಡಿಯೋ ಒಂದುಂಡು ಫೋಟೋ ವಿಡಿಯೋ ಎಂಚ ಜಿಯಾನ ಆಸೆ ಮಟ್ಟುಡಲ್ಲಿ.
ಎಂಕುಲು ಇರೆ ಬೆದ್ರ ಬನ್ನಾಗನೆ ಬರ್ಸ ಶುರುವಾಯಿನ ಅಂದ್. ಎಕ್ಕಡ ಆತ್ ಬರ್ಸ ಇತ್ತಿಜ, ಹೊರ ಕಟೀಲ್ಡು ಇತ್ತತೆ. ಅಪಗ ಒಂಚೂರು ಜೋರು ಬರ್ಸ ಶುರುವಾಂಡ್. ಐಡ್ದ್ ಬೊಕ್ಕ ಇತ್ತಿಜ್ಜಿ. ಇತ್ತೆ ಪನಿ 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 ಬರ್ಸ ಬರೊಂದು ಉಂಡು. ಅವಲ ಕೆಸರ್ಡ್ ಉಂದು ಏನ ಪುರಾ ಕಾರ್ ಚಂಡಿ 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 ತಲೆ ಕಾತುಂಡು. ಅಂಚ ಇಜ್ಜಿನ ಖುಷಿ ಆತು. ಮುಕುಲು ಇಡೆ ಮುಟ್ಟ ಬತ್ತುದು ಉಂತುದು ತೆಲ್ತೊಂದು ಉಂತುದೇರವ್ಲು. ಅಂಚ ಜಿಯಾನಗಂತೂ ಮಸ್ತ್ ಖುಷಿ ಆತುಂಡು, ಪಾರ್ಕ್ ತಿರ್ಗಾರ ತಿಕ್ಕುಂಡು ಅಂಚ. ಈ ಮೇಟ್ಲುಂಡು. ಮೊಕುಲು ಪೊಕ್ಕಡ ಅಡೆ ಮುಟ್ಟ ಪೋಯಿನಿ ಆತ ದಾಯೆಂದು ಪೊಕ್ಕಡೆ ಜಿನ್ನನ ಓಲು. ಆಸನಕ್ಲು ಉದ್ದೋಗ ಪೋವೊಂದುಲ್ಲೆರ್. ಅಂಚ ಆ ಸೈಡ್ ಅಂಡ ಅಂಚು ಚೂರು ತಿರ್ಗುಲೆಕ ಫೋಟೋ ದೆಪ್ಪುನೆಕ ಪ್ಲೇಸ್ ಉಂಡು. ನೆಟೆ ಒಂದು ಮರತ್ತ ನಡುಟು ಪೂರ ಇಪ್ಪುನತೆ. ಅಂಚ ಮೂಲ ಕುಲ್ಲಾರ ಪೂರ ಚಾರ್ ಪೂರ ಉಂಡು. ನೆಟೆ ಕುಲೋನು ಒಂಜಿ ಏರೆಗ್ಲ ಬೋರ ಅಂಡ ಇಡ ಬತ್ತದ ಕುಲೊಂದು ಮಾಲ್ಪೋದ ಇಜ್ಜೈತಲೆ.
ಎಂಕುಲು ಮರಿಯಾಲುಡು ಪೋಯಿನೆರ್ದಾತ್ರ ಪೂರ ಪಚೆ ಪಚ್ಚೆನೆ ತೋಜುಂಡು ದೈಕುಲು ಪೂರ.
ಬಿದಿರು ಸೀರೆ.
ಬೊಕ್ಕ ಉಂದೆಕ್ ಪುದರ್ ಬಿದಿರು ಸಿರಿಂದ್ ಪಾಡ್ದೆರ್ ಪಂಡ ಪೂರ ಬೆದಿರ್ದನೆ ಇಪ್ಪುನು ಮರಕುಲು ಪೂರ. ಜಾಸ್ತಿ ಇಪ್ಪುನು ಬೆದಿರೆ ಮೂಲು. ಬೊಕ ತೂವರ್ಲ ಶೋಕು ತೋಜುಂಡು. ಬೊಕ್ಕ ಕಡಲ ಕೆರೆ ಪನ್ಪುನೈಕ್ ಒಂಜಿ ಮಲ್ಲ ಕೆರೆಲ ಉಂಡು. ಐಕ್ ಸೋಪು ಮಲ್ತ್ ಡಿಸೈನ್ ಲ ಮಲ್ತುದೆರ್ ಎದುರು. ನಿಕುಲು ತೂವೊಂದುಲ್ಲರ್ ಇತ್ತೆ. ಮೊಕುಲು ಪೂರ ಫೋಟೋ ದೆತ್ತೊಂದುಲ್ಲೆರ್ ಐಟ್. ಉಂದು ಒಂಜಿ ಸೈಡ್ ಆಂಡ ಬೊಕ್ಕೊಂಜಿ ಸೈಡ್ ಇಪ್ಪುನು ಜೋಕುಲೆಗ್ ಪೂರ ಗೊಬ್ಬುನ ಪೂರ ಉಂಡತ ಅವು.
ಮೂಲೊಂಜಿ ಕೆರೆ ಉಂಡು.
ಖುಷಿ ಆಪುಂಡು ಮಾತ್ರ ನಡುಟು ದೈಕ್ಲೆನ ಪೂರ ನಡುಟು ಪೂರ ಪೋಪುನ. ಉಂದೆನ್ ಪೂರ ತೂನಗ ಮನಸ್ಸಿಗ್ ನೆಮ್ಮದಿ ಆಪುಂಡು. ಎಡ್ಡೆ ಆಂಡ್ ನಮನ ಬೆದ್ರಾಡ್ಲ ಇಂಚಿತ್ತಿನ ಒಂಜಿ ಪಾರ್ಕ್ ಉಂಡು ಪಂದ್ ಖುಷಿ ಆಪುಂಡು.
ಏನ ತೂಕ ಕೆರೆ ಕೆರೆ ತೋರಿಜ್ಜಿ ಇಂಚ ಬಲ ಓಡೆ ಪೋಪುನು.
ಜಿಯಾನ್ ಎನ್ನೊಟ್ಟುಡು ಬರ್ರ ತಯಾರೇ ಇತ್ತಿಜಿ, ಅಕಲ್ನ ಬೆರಿಯನೆ ಪೋರ ತೂವೊಂದಿತ್ತೆ. ಓಡೆಗ ಪೋಯಿಂದ್ ಎನ್ನಡ ಗಲಾಟೆ ಮಲ್ತೊಂದುಲ್ಲೆ. ಎನ್ನೊಟ್ಟು ಫೋಟೋ ದೆಪ್ಪುಗ ಬಲ ಪಂಡಲ ಕೇನೊಂದಿತ್ತಿಜೆ. ಅಕುಲು ಓಲ್ಲ ಬುಡ್ದು ಪೋಪೆರ್ ಪೋಡಿಗೆ ಆವೊಂದಿತ್ತುಂಡು ಆಯಗ್.
ಆರುಲ್ಲೆರ.
ನೆಟೆ ಫೋಟೋ ಪೂರ ದೆತ್ತುದು ಎಂಕುಲು ಇತ್ತೆ ಬೊಕ್ಕೊಂಜಿ ಸೈಡ್ ಪೋವೊಂದುಲ್ಲ. ಜಿಯಾನ್ನ ಫೇವರೇಟ್ ಜಾಗೊಗು, ಜಿಯಾನ್ಗ್ ಗೊಬ್ಬರ ಪೂರ ಉಂಡತೆ ಅವು ಪ್ಲೇಸ್ ಪೋವೊಂದುಲ್ಲ. ಉಂದು ಒಂಜಿ ಸೈಡ್ ಇಪ್ಪುನು, ಅವು ಎದುರು ಸೈಡ್ ಇಪ್ಪುನು ಪಂಡ ನಿಕ್ಲೆಗ್ ಗೊತ್ತಾಪುಂಡು. ನಡುಟು ರಸ್ತೆ ಇಪ್ಪುನು, ಆ ಸೈಡ್ ಈ ಸೈಡ್ ಪಂದ್ ಅಂಚ. ಮೂಲ್ಲ ಫೋಟೋ ಪೂರ ದೆತ್ತೊಂದುಲ್ಲೆರ್.
ಅಮ್ಮೆ ಫುಲ್ ವಿಡಿಯೋ ಬರ್ಪೆ. ಅನ್ನೆ ಜಿಯಾನ ಪತೊಂದು ಎಂತ ಅರ್ಥ ಅನ್ಸುದಿಲ್ಲ. ಜಿಯಾನನ್ನು ತಟೋಂದು ನೆರ್ ದುಂಬರ ಬತ್ತಿತ್ತ ಪಂಡತೆ ಅಪ್ಪಗ ಅನ್ನೆ ಜಿಯಾನ ಈ ಪ್ಲೇಸ್ ಪತ್ತೊಂದು ಉಂತೊಂದು ಇತ್ತೇರು. ಆಗ ಪಿಂಕ್ ಕಲರ್ದ ಡ್ರೆಸ್ ನಿಮಗೆ ಪಾಡ್ದು ಬಾರಿ ಶೋಕ್ ಇತ್ತೇನು ಫೋಟೋ ಇತ್ತೇನ ಇಜ್ಜಿ. ಸಣ್ಣಡುಂಡ ಫೋಟೋ. ಇತ್ತೆ ಜಿಯಾನ್ ಈತ್ ಮಲ್ಲಾತೆ. ಇತ್ತೆ ಮಾಮ ಬರ್ಚಿ ತುಂಬ ಮಾಮ ಬೋಡಿತ್ತಂಡೆ ತಟೋ ಒಂದು ಪಾರ. ಜಿಯಾನ ಪಪ್ಪ ಬೊಂಬಾಯಿಡ್ ಇತ್ತೇರು. ಅರೆ ಬರ್ರ ಆಪೆದಿಜಿ ಯಾನ ಅಣ್ಣನೊಟ್ಟು ತಿರ್ಗಾರ ಪೋಪೆದ್ನ ಅಂಚ ಅಪ್ಪಗ ಅನ್ನೆನೆ ಪತೊಂದಿತ್ತೇನೆ. ಇತ್ತೆ ತುಲೆ ಪಿಟಿ ಪಿಟಿ ಇಂದ್ ಬಲ್ತೊಂದುಲ್ಲೆ. ಅಂಚ ಎಲಿಫ್ಯಾಂಟಿಗೆ ಎಲಿಫ್ಯಾಂಟ್ ದಡೆ ಬಲ್ತೆ ಇತ್ತ ತುಜಪ್ಪ ನಿಕ್ಲೆಗೆ.
ಎಲಿಫೆಂಟ್ ಉಂಡು ಬಾಬಾ. ಕುಲ್ಲುನು.
ಮಿತ್ತು ಪೋ ಬಾಬಾ.
ಜಿಯಾನ ಉಲಾಯ್ ಉಲಾಯ ಕಡಪುರ್ದು ಏತು ಜನ ತೂವಾರ ಜಿಯಾನ ಗೊಬ್ಬು ನೀನು. ಎಲಿಫೆಂಟ್ಗೆ ಚಳಿ ಆಪುಂಡು ಜಿಯಾನ್ ಪನೊಂದುಲ್ಲೆ. ಬಾರಿ ಖುಷಿ ಆನ ಒಂಜಿ ಆನೆ ಎದುರಿತ್ತುಂಡು ಐನ್ ತೂದು ಪಾರ್ದೆ ಪೋಯಿನಿ ಅಡೆ. ಅಂಚ ನನ ಪೂರ ಜೋಕುಲು ಪೂರ ಗೊಪ್ಪು ನಾನು ಎಪ್ಪುನು. ಜೋಕುಲು ಪೂರ ಇತ್ತನ ಕೈತಲ್ ಕೈತಲ್ ಇತ್ತನಕ್ಲೆ ಪೂರ ಎಡ್ಡೆ ನೆಟೆ. ಜೋಕ್ಲೇನು ಒಂಜಿ ರೌಂಡ್ ಗೊಬ್ಬಾರಲೆ ತೊಂಬರುಲಿ. ಬೊಕ್ಕ ದೂರ ದೂರ ಇತ್ತನಕ್ಲೆ ಗೊಂತೆ ಬಂಗ ಅದೇ ಪಂಡ ಏಪೊಗೊರ ಬತ್ತಲೇಕ. ಇಂಚ ಜಿಯಾನ್ ಲೆಕ್ಕ ಇತ್ತನ ಜೋಕುಲೆ ಪೂರ ಮೂಲ್ ಬತ್ತ ಗೊಬ್ಬೊಲಿ ಒಂತ ಟೈಮ್ ಪಾಸ್ ಲಾಪುಂಡು ಐಕ್ಲೆಗ್. ಅಲೆ ಮೂಲ್ದುಲಿ ಜಿರಾಫೆ. ಹ್ಮ್ ಐಟ್ ಜಿಯಾನ್ ಪೋದಿತ್ತೆ ತಾನಿ ನೆತ್ತಲ ಎಲ್ಲ ಪೋದಿತ್ತೆ ಜಿಯಾನ್. ಅಯ್ಯ ನಂಚ ಸೈಡ್ ಇರ್ತ ಜಪವೆ ಬರ್ಸ ಬರೊಂದುಂಡು ಅಂಚ ಮೊಬೈಲ್ ಸಂಧ್ಯಾ ಒಂದೊಂದು.
ಅಲ್ಲ ಅವಳು ಅದೇ ಪೋ ನಿನ್ನ ಮೊಬೈಲ್.
ಏ ನಮ್ಮ ಮನದಲ್ಲಿ ಮೊಬೈಲ್ ಬರ್ತದ ಅಡ್ಡೆ ಪೋಗೆ. ಇಂಚ ಜಿಯಾನ್ ಮುಲ್ ಗೊಬ್ಬೊಂದುಲ್ಲಿ ತೋಜಪವೆನಿಗ್ಲೆ.
ಜಿಯಾನಗ್ ಊರುಡು ಕೆಬಿಕ್ ಗಾಲಿ ಜಿಂಜಿಲೆಕ ಆಪುಂಡು ಅಂಚಿ ಇಂಚಿ ಪೂರ ತಿರ್ಗರ ತಿಕ್ಕುಂಡು ಪಂದ್. ಬೊಂಬೈ ಬತ್ತುಂಡ ರೂಮ್ ದೊಲ ಇಪ್ಪೊಡು ಅರೆಗ್ ಜಿಯಾನ್ನ ಪೊಪ್ಪ ರಜೆ ಇತ್ತುಂಡ ಮಾತ್ರ ಎಂಕುಲು ಪಿದಯ ಪೋಪುನು. ಬೊಕ ಆಯನ್ ಪತ್ತೊಂದು ಪಿದಯ ಪೋಪುಲೆಕಲ ಇಜ್ಜಿ.
ಉಂದು ಪೂರ ಗೊಬ್ಬುನ ಪ್ಲೇಸ್ ಜೋಕುಲ್ನ.
ಒರ್ತಿಗ್ ಸಮಲ್ನ ಮಸ್ತ್ ಬಂಗ ಆಯನ್ ಒಲ್ಪಲ ಪಿದಯ ಪೋಂಡ ಅಂಚಾದ್.
ಬರ್ಸ ಶುರು ಎಂಕ್ ಪಾರೊಂದು ಬತ್ತ ಓ ಅಲ್ಪ ಇತ್ತು ಅಲ್ಪ ಅಂತ ಪಾರೊಂದು ಜೋರ್ ಬರ್ಸ ಶುರು ಆಂಡ್. ಎಂಕುಲು ಪಾರ ಬರ್ಪುನ ತೋದಿ ಜನ ಕೊಡೆ ಮಾತಂದ ಪಾರ. ಎಂಕುಲು ಬರ್ಸ ಒಂಜಿ ಕೊಡೆಟ್ ಮೂಜಿ ಜನ ಬತ್ತ ವಾಯ್ ಜೈಕ್ಯಾನ ಕುಂದಿಸಿ ಪಾರ್ ಬತ್ತನೆ ಅಲ್ಲ ರಮ್ಯ ಅಲ್ಲ ಅಂತ. ಅವು ಜಾರು ಕಾರ್ ಜಾರು ಬರ್ಸೋ ಪೂರ ಮುಲ್ತೊಂದು. ಆಯನ ಪತಾನಿ ಕೈ ಜಾರು.
ತೂಲೆ ಶೀ ಪ್ಯಾಂಟ್ ಏನ ಅಲ್ಪುನು ಆಕೆ ಸಣ್ಣ ಬೂರಿಯ ಪ್ಯಾಂಟ್ ತುಲೆ ದಪ್ಪೇನ್ ಪ್ಯಾಂಟ್ ಬಚ್ಚಿ ಪ್ಯಾಂಟ್ ಹಾಲಾಂಡವು ತೂಲೆ. ಶೀ ಬಾಬಾ ವೇನ ದೆಪ್ಪು ಪ್ಯಾಂಟ್ ಬಡ್ಚಿ ಪ್ಯಾಂಟ್ ದೆಪ್ಪಲೆ ಬಾಬಿರ.
ನನ್ನ ಚಂದ ಉಂಡತ ನಾನು ಗೊಬ್ಬು ಗೊಬ್ಬರು ಒಂತೆ ಕುಲ್ಲಾಡು ನಾನು ಒಂದೇಟು. ಹಾ ಕುಲ್ಲು ಕುಲ್ಲು. ಹ್ಮ್ ಹಾ ಉಂಡು. ಹ್ಮ್ ಗಟ್ಟಿ ಬತ್ತೆ ಗಟ್ಟಿ ಬತ್ತೆ. ಹಾ ಹಾ ಗಟ್ಟಿ ಬತ್ತೆ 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 ಬತ್ತೆ.
ಅಣ್ಣ ಫೋಟೋ. ಜಿಯಾನಗಂತ ಮಸ್ತ್ ಖುಷಿ ಆತಂಡು. ಪೂರ ಇಟ್ಲ ಗೊಬ್ಬರ ಪೋಂದುಲ್ಲ ಐಟ್ ನೆಟ್ಟು ನೆಟ್ಟು ಐಟ್ ಎಂದು. ಅನ್ನಾಗ ಜಿಯಾನ ಫೋಟೋ ದೆಪ್ಪನ ಕೆಲಸ, ಜಿಯಾನಗ ಐಟ್ ನೆಟ್ಟು ಕುಲ್ಲುನ ಕೆಲಸ. ನಂಚ ಯಾನ್ ಕೊಡೆ ಪಾತೊಂದು ವಿಡಿಯೋ ಮಲ್ತೊಂದುಲ್ಲ. ಮೊಬೈಲ್ ಪೂರ ಚಂಡಿ ಒಂದುಂಡು ಎನ್ನ. ಅಂಚ ಸೀರೆ ಅಂತ ಪೂರ ಚಂಡಿ ಆತಂಡು. ಅಮ್ಮ
ಬಾರಿ ಸೋಕಾಂಡು.
ಒಂದು ಬರ್ಸೋಗ ಬಾರಿ ಸೋಕ ನಮ್ಮಾಗ ಮೂಲು ಪೂರ ಚಂಡಿ ಆತ ಎಂಕುಲು. ಒಲ ವರ್ಷ ಪೂರ ಕಮ್ಮಿ ಇತ್ತುಂಡ ಅರೆಗಲೋಡ್ ಪೂರ ಇಂಚ ಪೂರ ಬತ್ತದ ಮುಲ್ಪ ಜೋಕ್ಲೆ ಪೂರ ಗೊಬ್ಬರ ಎಡ್ಡೆ ಮರಿಯಲಡೊಂತೆ ಕಿರ್ಕಿರಿ ಜಿಯಾನಗ್ಲಾತೆ ಅಲ್ಪ ನೆಟ ಕುಲ್ಲನಾಗ ಆನ ಪೂರ ಪ್ಯಾಂಟ್ ಕೆಸಾರ್ ಪೂರ ಪತ್ತು ಪೋತುಂಡಿತ್ತೆ. ಅಲ್ಪ ಜಾರ್ ಬಂದಿಡ್ ಜಾರ್ದ ಅರ್ಧ ಕೆಸಾರು ಆನ ಪ್ಯಾಂಟ್ ಉಂಡು ಪೂರ ಅಂಚ. ಬೊಕ್ಕ ಬರ್ಸದಪ್ಪ ಕಿರ್ಕಿರಿಲ್ಲ ಒಂತೆ ಕರ್ಮ. ಆ ಅಂಚಿಂಚಿ ಪೋನಾಗ ಅವಲ ಇನಿ ಸೀರೆಲ್ಲ ತುತ್ತುದು ದೇವಸ್ಥಾನ ಪಾರ ಉಂಡೊಂದು ಪನ್ಪುನೆ ಬೊರ್ಚಿ ಅಂಚ ಆತ್ ರಗಲೆ ಒಂದುಂಡು. ಏಪೊರ ಇಲ್ಲಡೆ ಪೋಯಿಜ್ಜಿಂದು ಇಜ್ಜಿಂದ ಎಡ್ಡೆ ಆಪುಂಡು ಜೋಕ್ಲೆ ಪೂರ ಎಡ್ಡೆ ಆಪುಂಡು. ಮಲ್ಲಕ್ಲೆ ಇರ್ದ್ಲ ಜೋಕ್ಲೆಗ್ ಫೇವ್ರೇಟ್ ಪ್ಲೇಸ್ ಪಂದ್ ಪನೊಲಿಂದು ಗೊಬ್ಬರ ಪೂರ ಎಡ್ಡೆ ಆಪುಂಡು ಪಂದಕ್ಲೆಗ್.
ಒಂಜಿ ಬತ್ತಂಡು. ಬಲೆ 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 ಬಲೆ. ಮಲ್ಲ ಬಲೆ ಬತ್ತಂಡು. ಆಸ ಅಲ್ಲೋಲು ಅಣ್ಣಂಚಾಲು ಆಸನ್ ಒಯ್ಪುಲಪ್ಪ ಒಯ್ಪುಲೆ ಆಶಾ ಅಂಟೇನೆ ಒಯ್ಪುಲೆ ಒಯ್ಪುಲೆ. ಕೂಡ ಹೋತಿ. ಆಯ್ ಪೂರ್ವ ಕೆಸರು ಪೂರ್ವ ಪತ್ತಿ ಕೆಸರು ಪೂರ್ವೆ.
ಬೇರೆ ತಾರ್ ಬಾರ್ದಿ ಜಡ ರಾವುಲೆ ಸುದರ್ಶನ ಕಡಬಡ್ಲಿ ನಾನು. ಸುದರ್ಶನ್ ಜಾಬ್ ಸುದರ್ಶನ್ ಜಾಬ್ ಕಡಬಡಿ ಕಡಬಡಿ ಕಡಬಡಿ.
ಅರೆ ಗಾಂದು ಬರ್ರೈತೆ.
ಅವಸರ ಮಾರ ಆಯ್ತು ಮುಲ್ತುಡು ಬರ್ರ. ಹಾ ಪೋ ಹಾ ಮೂಲ್ ಬರ್ರ ಪುನಃ ಬರ. ಹಾ ಅಯ್ಯ ಹಾ ಮುಲ್ತು ಪೋ ನಾನು. ಹಾ ಮುಲ್ತು ಪೋ ಇಲ್ಲೇ ಬಟ್ಟಾರ್.
ಮೊಕುಲು ಆಯ್ತಾ ಆಯ್ತಾ ಏನ ಟ್ರಕ್ಕ ಟೆಂಪೋತ ಟೆಂಪೋದ ಉಲಾಯಿ ಪೋದ ಅರ್ಧೋಡು ತಿಕೊಲ್ಲೆ ಕಾದು ಬಾರಿ ಎಡ್ಡೆ ಅಂಡ್ಗೆ ಅಕ್ಲೆಗ್ ಎಕ್ಸ್ಪೀರಿಯನ್ಸ್ ಎಂಚಾಂಡ್ ಎಂಚಾಂಡ್.
ಸೂಪರ್.
ಅಣ್ಣನ್ ಕಡಪುನ ಪ್ಲಾನ್ ಇತ್ತೇರು ಬೊಕ ಎಂಕುಲೆ ಬೊರ್ಚಿ ವಂಡ ಅಣ್ಣನ್ ಪಾಪ ಅದೇ ಅಣ್ಣ. ಅವೊಂಜಿ ಪೂ ಬರ್ಪುಂಡು ಕೆಂಪುದ ಪೂ. ಓ ಅಲ್ಪ ಒಂಜಿ ಎಂಕ್ ತಿಕ್ಕಂಡು ಐಟ್ ದುಂಬು ಶಾಲೆ ಪೂರ ಪೋನ ಉಗುರ್ ಮಲ್ತು ದೀಪೆದ್ನ ಬಂದು ಅಮ್ಮ ತೊಜಪಾಯಿನಿ. ಐಕ್ ಅಮ್ಮ ದೀದ್ ಕನತ್ತೇರು ಎಂಚ ದೀಪನ ಇತ್ತೆ ಗೊತ್ತಾವೊಂದು ಇತ್ತೀಜಿ ಅಲ್ಲ ಇಂಚ.
ಪಿರೋಡ್ಬೇಕು.
ಇಂಚ ಮಲ್ಪುನ್ಗೆ ಉಗುರು ದುಂಬು ಶಾಲೆ ಪೋನಾಗ ವಾವಾ ನಮ್ಮಂದ ಮರ್ಲು ಪೂರ ಇಪ್ಪುನತೆ ಐಟ್ ನೆಟ್ ಪಂದ್ ಪೂರ ಇಟ್ಲ ಪೂರ ಇಟ್ಲ ಇನ್ನ ಆಂಡಲ ಇನ್ನ ಮಲ್ಪುನ ಪೂರ ಇತ್ತನತೆ ಅಂಚ. ನಾನು ಎಂಕುಲ್ಲ ಇಲ್ಲಾಗ ಪಿದಾಡ್ನಿ ಇಲ್ಲ ಪಿದಾಡ್ದು ಒಂದು ಇನ್ನು ಬಾರದಿರೆಟ್ಟು ಪೂಂಬೆ ತಿರ್ಲೆ ಬೇತ ಕಲ್ಲರ್ದ ಬಾರದೆ ಇರೇನತೆ ಓ ಬಾರದಿರ ತುಲೆಗೆ ಐಟ್ ಪೂಂಬೆ ಬೇತ ಕಲರ್ ಬೈದುಂಡು ಇಂಚ. ಎಂಕುಲು ನಾನು ಕಡ್ಲಕೆರೆ ಪೂರ ತಿರ್ಗದಾದ್ ಇತ್ತೆ ಇಲ್ಲಾಗ ಪಿದಾಡ್ನಿ ಅಂಚ.
ಹ್ಮ್ ಇತ್ತೆ ಬೊಕ್ಕ ಇಲ್ಲ ಬೋದು ಇತ್ತ ಗಾಡಿ ಬುಡ್ನಾಗ ಆಪುಜಿ ಜೇಸನ್ ಗಂತ ಅದೇ.
ಬರ್ಸ ಒಂಜಿ ಬರ್ತದೆ ಎಂಕ್ಲೆ ಕಿರಿಕಿರಿ ಆನಿಜಿ ನಂತ ಕುಲ್ದೋಲಿ ಬೊಕ ಎಂಕುಲು ಕಾಂಡೆ ಪೋತ ಇನಿ ಎಡ್ಮ ಗಂಟೆ ಪೋತ ಇನಿ ಕಾಂಡೆ ಪೋತ ಅಂಚ ಅದು ಇದೇ ತಾನು ಗಂಟೆ ರಡ್ಡಾಂಡ
ಇಲ್ಲ ಆಂಡ ಹ್ಮ್
ರಡ್ಡು ಗಂಟೆ ಅಂಡ್ ಕಾಂಡೆ ಎಡ್ಮ ಗಂಟೆ ಇರ್ದು ರಡ್ಡು ಗಂಟೆ ಮುಟ್ಟ ತಿರ್ಗಿನ ಅಂಡ್.
ಹ್ಮ್ ಇತ್ತೆ ರಡ್ಡೆ ಆದಿನ ಗಂಟೆ ರಡ್ಡೆ ಆಪಿನ
ಹಾ ಹ್ಮ್ ತಿರ್ಗಿನ ಅಂಡ್ ಅಂಚ ಅದು ಯಾವ ನನ್ನ ತಿರ್ಗಿನ ಪಂದ್ ಪಿದಾಡಿ ಎಂಕುಲ್ ನನ್ನ ಇಲ್ಲಾಗ ಕಡ್ಲೆ ಕಿರತೆ ಈತೆ ವಿಡಿಯೋ ದಾಲೆ ಹೆಚ್ಚ ಬಂದು ಜೋಕ್ಲೆ ಗೊಬ್ಬುನೆಗ್ಲೆ ಗೊಬ್ಬೊಲಿ ಆತೆ.
ಪೈಸಿದ.
ಆ ಬೊಕ್ಕ ಇನ್ನಿಂತ ವಿಡಿಯೋ ನಾನು ಇಡೆಗೆ ಎಂಡ್ ಮಲ್ಪೆ.
ಹಾ, ತಿರ್ಗಾ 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 ಗಾಡಿ ತಿರ್ಗಾ
ನೆಕ್ಸ್ಟ್ ವಿಡಿಯೋ ನಿಕ್ಲೆ ತಿಕ್ಕ. ವಿಡಿಯೋ ಇಷ್ಟ ಆಂಡ ಲೈಕ್ ಮಲ್ಪ್ಲೆ, ಶೇರ್ ಮಲ್ಪ್ಲೆ, ಸಬ್ಸ್ಕ್ರೈಬ್ ಮಲ್ಪ್ಲೆ.
ತಿರ್ಗಾ ತಿರ್ಗಾ ಗಾಡಿ ತಿರ್ಗಾ.